ಅದಕ್ಕೋಸ್ಕರ ದಯವಿಟ್ಟು ಈ MTP kits ಕೊಡುವಾಗ ಮಾತ್ರ ತುಂಬ ಕೇರ್ಫುಲ್ ಆಗಿರಿ. ಮತ್ತು ಇನ್ನೊಂದು ಏನಂದರೆ, 3 ತಿಂಗಳಿಗಿಂತ ಜಾಸ್ತಿ ಇರೋರ್ಗೆ ಅದನ್ನು ಕೊಡುವಂಗೆ ಇಲ್ಲ. ನಮಗೇನೆ ವಿತಿನ್ 3 ಮಂತ್ಸ್ ಡಾಕ್ಟರ್, ಒಬ್ಬರು ಡಾಕ್ಟರ್ ನೋಡಿ ಕೊಡಬೇಕು. 3 ಮಂತ್ಸ್ ದಾಟ್ತು ಅಂದರೆ 3ಯಿಂದ 5 ಮಂತ್ಸ್ಗೆ ಇಬ್ಬರು ಡಾಕ್ಟರ್ ಸೈನ್ ಮಾಡ್ಬೇಕಾ ಬರುತ್ತೆ ನಾವೇನೆ ಅಂತ. ಇವಾಗ 5 ಮಂತ್ಸ್ ಆಗಿರೋರು ಕೂಡ ಬಂದು ತೊಗೊಂಡು ಹೋಗ್ಬಿಡ್ತಾರೆ ಕೆಲವರು ಔಷಧಿಗಳನ್ನ. ಆದಷ್ಟು ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಮತ್ತು ಇವಾಗ ಇನ್ನೊಂದಷ್ಟು ಡ್ರಗ್ಸ್ ಬಗ್ಗೆ ಹೇಳ್ತಾರೆ, ಈ ಕೊಡೈನ್ ಕಾಫ್ ಸಿರಪ್ಪು ಅಥವಾ ಈ ಸ್ಪ್ಯಾಸ್ಮೋಪ್ರಾಕ್ಸಿಫಾನ್ ಟ್ಯಾಬ್ಲೆಟ್ಸ್ ಆಗಲಿ, ಮತ್ತು ಟ್ರಮಡಾಲ್ ಟ್ಯಾಬ್ಲೆಟ್ಸು, ಇವು ಎಲ್ಲನೂ ಸಿಕ್ಕಾಪಟ್ಟೆ ಆನ್ ಕೌಂಟರ್ ಕೊಡೋಕೆ ಶುರು ಮಾಡ್ತಾ ಇದ್ದೀರಾ. ದಯವಿಟ್ಟು ಅವುಗಳನ್ನೆಲ್ಲ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಅದರ ಅಭ್ಯಾಸ ಬೆಳೆಸ್ಕೊಳ್ಳೋರು ಇವಾಗ ನಮ್ಮ ಮಕ್ಕಳೇ ಆಗಿದ್ರು ನಾವು ಅವ್ರು ಕೊಡುವಾಗ ನಾವು ಯೋಚನೆ ಮಾಡ್ತೀವಿ. ನಮ್ಮ ಮಕ್ಕಳಿಗೆ ಯಾರಾದರೂ ತಪ್ಪು ದಾರಿ ಇಡ್ಸಿದ್ರೆ ನಾವು ಬೈಕಂತೀವೋ ಇಲ್ಲ ಅವ್ರನ್ನ. ಅದೇ ರೀತಿ ಬೇರೆ ಮಕ್ಕಳು ತಪ್ಪು ದಾರಿ ಇಟ್ಕೊಂಡಾಗ ನಾವು ಅವ್ರನ್ನ ತಿದ್ದೋ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ದಯವಿಟ್ಟು ಆ ಔಷಧಿಗಳನ್ನ ಅವ್ರು ಬಂದು ಕೇಳಿದವ್ರಿಗೆ ಕೊಡಲೇಬೇಡಿ, ಯಾರೇ ಆಗಿರಲಿ ಕೊಡಲೇಬೇಡಿ. ದಯವಿಟ್ಟು ಅವ್ರನ್ನ ಅಭ್ಯಾಸದಿಂದ ದೂರ ಮಾಡಿಸಿ. It is called drug addiction ಅಂತ. ಆ ಡ್ರಗ್ಗೆ ಅಡಿಕ್ಷನ್ ಆಗಿರೋ ನೋಡ್ಕೊಳ್ಳೋ ಜವಾಬ್ದಾರಿ ನಮಗೂ ಸಾಮಾಜಿಕ ಕಳಕಳಿಯಿಂದ ಅದರ ಬಗ್ಗೆ ನಾವು ವರ್ತನೆ ಮಾಡಬೇಕಾ ಬರುತ್ತೆ. ಅದರಿಂದ ಆದಷ್ಟು ಅವುಗಳನ್ನ ಅವಾಯ್ಡ್ ಮಾಡ್ಕೊಂಡು, ಯಾರಾದರೂ ಔಷಧಿ ಬರೆದಿದ್ರೆ, ವೈದ್ಯರು ಯಾರಾದ್ರೂ ಔಷಧಿ ಬರೆದಿದ್ರೆ ಆ ಔಷಧಿಗಳನ್ನ ಅವ್ರಿಗೆ ಕೊಡಿ. ಇಲ್ಲದೇ ಇದ್ದರೆ ಆದಷ್ಟು ಅದನ್ನು ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡದಿರೋಂಗೆ ದಯವಿಟ್ಟು ನೀವು ಆದಷ್ಟು ತಡೆ ಹಿಡ್ಕೊಳ್ಳಿ ಅದನ್ನು.
ಯಾರೇ ಆಗಲಿ ಅಂತ ಒಂದು ಔಷಧಿಯನ್ನ ಡಾಕ್ಟರ್ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಅವೆಲ್ಲ ಯಾರು ಕೊಡಬಾರ್ದು. ಆ ಸಲಹಾ ಚೀಟಿಯನ್ನ ನೀವು ಅದನ್ನ ಇಟ್ಕೊಂಡು ಅದರಲ್ಲಿ ಬಿಲ್ ಮಾಡಿ ನಿಮ್ಮನ್ನ ನೀವು ಸುರಕ್ಷಿತವಾದ ನೀವು ಇರ್ಬೇಕಾಗುತ್ತೆ. ಅದೇ ಬಿಟ್ಬಿಟ್ಟು ನಾವು ಕೌಂಟ್ರಲ್ಲಿ ಮಾರ್ತೀವಿ, ಹೆಂಗ್ ಮಾಡ್ತೀವಿ ಅಂತ ಅದನ್ನ ಮಾರಬಾರ್ದು.
ಇಲ್ಲಿ ಯಾವುದೇ ಭಾಷಣ ಮಾಡಲಿಕ್ಕೆ ಅಂತ ಬಂದಿಲ್ಲ. ನಾವು ನಮ್ಮ ಸಂಘನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಒಂದೆರಡು ಮಾತನ್ನ ಹೇಳ್ತೀನಿ. ನಮ್ಮ ಸೆಕ್ರೆಟರಿ ಅವ್ರು ಇದ್ಕೊಂಡು ಹಿತವಚನ ಅಂದರು. ಇದು ಹಿತವಚನ ಅಲ್ಲ, ನಮ್ಗೆಲ್ರಿಗೂ ಬೇಕಾಗಿರ್ತಕ್ಕಂಥ ಒಂದು ಜಾಗ ಸಂಘ ಅನ್ನೋದೊಂದು ಜಾಗ. ಈ ಸಂಘದಲ್ಲಿ ನಾವೆಲ್ಲ ಬೆರೆತು ಕಲಿತು ಒಂದು ಕೆಲಸ ಮಾಡಿದ್ರೆ ಮಾತ್ರ ನಮಗೆ ವಿಷಯಗಳು ಗೊತ್ತಾಗುತ್ತೆ. ಜೊತೆಗೆ ಈ ಸಂಘ ಬಂದು ನಾವು 3 ಟೈರ್ ಸಿಸ್ಟಮಲ್ಲಿ ಕೆಲಸ ಮಾಡ್ತಾ ಇದೀವಿ. ಒಂದು ಜಿಲ್ಲಾ ಸಂಘ, ರಾಜ್ಯ ಸಂಘ ಮತ್ತು ರಾಷ್ಟ್ರ ಸಂಘ. Kolar District Chemist Welfare Association, Karnataka Chemist and Druggist Association ಮತ್ತು All India Organisation of Chemist and Druggist Association. ಇದು ಭಾಳಷ್ಟು ಕೆಲಸ ಮಾಡ್ತಾ ಇದೆ. ಸೊ ನಮಗೆ ಈಗ ಎಲ್ಲ ಹೊಸ ಕೆಮಿಸ್ಟ್ ಭಾಳಷ್ಟು ಜನ ಇದ್ದಾರೆ. ಹಳೆಯದ್ರಲ್ಲಿ KST ಅಂತೇಳಿತ್ತು. KST ಅದರಲ್ಲಿ ಭಾಳಷ್ಟು ನಾವು ಗೊಂದಲಗಳು ಇತ್ತು. ಅದೆಲ್ಲ ನಿವಾರಣೆ ಮಾಡ್ಕೊಳಷ್ಟರಲ್ಲಿ ವ್ಯಾಟ್ ಬಂತು. ವ್ಯಾಟಲ್ಲಿ ಏನಾಯಿತು ಅಂದರೆ ವ್ಯಾಟ್ ಆನ್ MRP ಅಂತ ಮಾಡಿದ್ರು. ನಾವೇನು ಮಾರ್ತೀವಿ MRP ಮೇಲೆ ಟ್ಯಾಕ್ಸ್ ಹಾಕಿ ಗೌರ್ಮೆಂಟ್ ಅದಕ್ಕೆ ಅದು 7 ವರ್ಷ ಆಯಿತು. ಅದ್ರದ್ದು ಪೂರ್ಣವಾಗಿ ಮುಗಿದ ತಕ್ಷಣ GST ಬಂತು. GSTಯಲ್ಲಿ ಬಹಳಷ್ಟು ನಿವಾರಣೆಗಳು ಮಾಡ್ಕೊಳ್ತಾ ಇದ್ದಾರೆ ಸರ್ಕಾರದವರೇ. GSTಯಿಂದ ನಮಗೆ ತುಂಬ ಒಳ್ಳೇದು ಆಗುತ್ತೆ, ಬಟ್ ಅದನ್ನ ನಾವು ಸರಿಯಾಗಿ ಪಾಲಿಸ್ಬೇಕು. ಸೊ ಹಾಗಾಗಿ ನಾವು ನಮ್ಮ ವ್ಯಾಪಾರದಲ್ಲಿ ಅದನ್ನ ನಾವು ಅಳವಡಿಸ್ಕೊಬೇಕಾಗುತ್ತೆ. ಇದನ್ನ ಅಳವಡಿಸ್ಕೊಬೇಕಾದ್ರೂ ಕೂಡ ಸಂಘ ಇದಕ್ಕೆ ತುಂಬಾ ಸಹಾಯ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದಕ್ಕೂ ಇವಾಗ ನಿರಂತರ ಕಲಿಕಾ ಕಾರ್ಯಕ್ರಮ ಹೆಂಗ್ ಮಾಡಿದ್ವಿ, ಆ ಒಂದು ಪೋರ್ಷನ್ ಅಲ್ಲಿ ಯಾರಾದ್ರೂ ಚಾರ್ಟೆಡ್ ಅಕೌಂಟೆಂಟ್ಸ್ನೋ ಇಲ್ಲ ಯಾರು ಅದ್ರ ಬಗ್ಗೆ ಪರಿಣಿತಿ ಹೊಂದಿರ್ತಾರೋ ಅಂಥವ್ರನ್ನ ಕರೆಸಿ ನಾವು ವಿಷಯ ತಿಳ್ಕೊಳ್ಳೋದ್ರಿಂದ ನಾವು ಅದರಲ್ಲಿ ಪೂರ್ಣವಾಗಿ ಪರಿಪೂರ್ಣವಾಗಿ ವಿಷಯ ತಿಳ್ಕೊಂಡು ನಮ್ಮ ಲೆಕ್ಕಗಳನ್ನ ಅದನ್ನ ಸರಿಯಾಗಿ ಇಟ್ಕೊಳ್ಬೋದಾಗುತ್ತೆ. ಮತ್ತೆ ಇನ್ನೊಂದು, ನಮ್ಮ ಸಂಘ ಈ ಪ್ರಧಾನಮಂತ್ರಿ ಔಷಧ ಅಂಗಡಿಗಳನ್ನ ಎಲ್ಲ ತಾಲೂಕುಗಳಲ್ಲಿ ನಡೆಸ್ತಾ ಇದೆ. ಮುಳುಬಾಗ್ಲಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಅದು ಮೊನ್ನೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಮ್ಮ ವಾರ್ಷಿಕ ಇದಾದಾಗ, ಮಹಾಸಭೆ ಆದಾಗ ಅಲ್ಲಿ ನಮ್ಮ ರಾಜ್ಯ ಔಷಧ ನಿಯಂತ್ರಕ ಬಂದಿದ್ದಾಗ ನಮ್ಮ ಜಿಲ್ಲಾ ರಾಜ್ಯ ಸೆಕ್ರೆಟರಿ ಅವರು ಮತ್ತೆ ಸಂಘ ನಮ್ಮ ಅಧ್ಯಕ್ಷರು ಕೆಲವು ಪ್ರಶ್ನೆಗಳನ್ನ ಅವ್ರ ಮುಂದೆ ಇಟ್ಟರು. ಸರ್, ಈ ತರ ಆಗ್ತಾ ಇದೆ, ಈ ತರ ಇದು ಮಾಡ್ತಾ ಇದ್ದಾರೆ, ನಮ್ಮ ಕೆಮಿಸ್ಟ್ಗೆ ಯಾರು ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಸೊ ಈಗೇನಾಗಿದೆ, ಅದು ಪ್ರಧಾನಮಂತ್ರಿ ಜನೌಷಧಿಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಲೈಸೆನ್ಸ್ ಅಲ್ಲಿ ಅಂಡರ್ ಆ ಒಂದು ಚೌಕಟ್ಟಲ್ಲಿ ಏನ್ ಮಾರ್ಬೇಕು ಮಾರೋದ್ ಬಿಟ್ಟು ಬೇರೆ ಔಷಧಿಗಳು ಅಂದ್ರೆ ಜನರಿಕ್ ಔಷಧಿಗಳು ತಂದು ಇಟ್ಕೊಂಡು ಮಾರ್ತಾ ಇದ್ದಾರೆ. ಸೊ ಜನಕ್ಕೆ ಕಡಿಮೆ ರೇಟಲ್ಲಿ ಕೊಡೋ ಬದಲು ಜಾಸ್ತಿ ರೇಟಲ್ಲಿ ಅದು ಹೋಗ್ತಾ ಇದೆ ಅಂತ ಹೇಳಿ ಹೇಳಿದಾಗ, ಆಯ್ತು, ನಾ ಅದನ್ನ ನಮ್ಮ ಸ್ಟೇಟ್ ಎಲ್ಲ ಎನ್ಫೋರ್ಸ್ಮೆಂಟ್ ಆಫೀಸ್ ತಿಳಿಸ್ಬಿಟ್ಟು ಅದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸ್ತೀನಿ ಅಂತ ಕೂಡ ಹೇಳಿದ್ರು. ಅದು ನನ್ನ ಅಂದಾಜು ಇದಕ್ಕೆ ಮುಂಚೆ ಒಂದು 6 ತಿಂಗಳಿಂದ ಮುಂಚೆ ನಾವು ಜಿಲ್ಲಾ ಸಂಘದಿಂದ ನಮ್ಮ ADC madam ಅವ್ರನ್ನ ಮೀಟ್ ಮಾಡಿ ಅದ್ರ ಬಗ್ಗೆ ಮನವಿ ಪತ್ರ ಕೊಟ್ಟಿದ್ವಿ. ಅವರು ಅವಾಗ ಇನ್ಸ್ಪೆಕ್ಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಗೆ ಅದರಿಂದ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದೀನಿ. ಜೊತೆಗೆ ಈಗ ಮೆಡ್ ಪ್ಲಸ್, ಅಪೋಲೋ ಫಾರ್ಮಸಿ ಎಲ್ಲ ಬಂದಿದೆ. ಅದಕ್ಕೂ ಅದ್ರ ಬಗ್ಗೆನೂ ಕಾನೂನಾತ್ಮಕವಾಗಿ ಕೆಲಸ ಮಾಡ್ಬೇಕು ಅಂತ ಕೇಳಿದಕ್ಕೆ ಅದನ್ನು ಮಾಡ್ತಾ ಇದೀವಿ. ಜೊತೆಗೆ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಕಮಿಟಿಗೆ ಒಂದು ಲೆಟರ್ ಕೂಡ ಕಳಿಸಿದೀವಿ. ಸೊ ಅದು ಸೆಂಟ್ರಲ್ ಇಂದ ಆಗ್ಬೇಕಾಗುತ್ತೆ, ಅದನ್ನು ಏನ್ ಮಾಡ್ತಾರೆ ನೋಡೋಣ ಅಂತ ಕೂಡ ಹೇಳಿದ್ರು. ಸೊ ಆನ್ಲೈನ್ ಬಿಸ್ನೆಸ್ ನಮ್ಗೆ ಬಹಳ ಎಫೆಕ್ಟ್ ಆಗ್ತಾ ಇದೆ. ಅದು ಮುಳುಬಾಗ್ಲಲ್ಲಿ ಆಗ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ಬಟ್ ಸಿಟಿ ಮತ್ತೆ ಟೌನ್ಗಳಲ್ಲಿ ಬಹಳಷ್ಟು ಎಫೆಕ್ಟ್ ಆಗ್ತಾ ಇದೆ. ಸೊ ಅಲ್ಲಿನೂ ನಾನು ಮೇಡಮ್ ಅವ್ರನ್ನ ಕೇಳ್ತೀನಿ, ಅನ್ವಾಂಟೆಡ್ ಕಿಟ್ಸ್ ಅಲ್ಲಿಂದ ಬರ್ತಾ ಇದೆ ಮೇಡಮ್. NDPS act ಅಲ್ಲಿ ಇರ್ತಕ್ಕಂಥ ಆಲ್ಪ್ರೋಸೊಲ್ಯಾಮು ಮತ್ತೆ ಟ್ರಮಡಾಲ್ ಟ್ಯಾಬ್ಲೆಟ್ಸು, ಅದು ಕಾಂಬಿನೇಷನ್ ಇರ್ತಕ್ಕಂಥ ಟ್ರಮಡಾಲ್ ಟ್ಯಾಬ್ಲೆಟ್ಸು ಅವೆಲ್ಲ ಬರ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಜಿಲ್ಲಾ ಇದರಿಂದ ನೀವು ಏನಾದರೂ ಆಕ್ಷನ್ ತಗೊಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೇಂಟ್ ನಾವು ನಮ್ಮ ಜಿಲ್ಲಾ ನಿಮ್ಮ ಇದಕ್ಕೆ ಕಚೇರಿಗೆ ನಾವು ತಿಳಿಸ್ತೀವಿ. ದಯವಿಟ್ಟು ಆಕ್ಷನ್ ತಗೊಳ್ಬೇಕು, ನಮ್ ಕೆಮಿಸ್ಟ್ ಇದರಿಂದ ಒಳ್ಳೇದಾಗ್ಲಿ ಅಂತ. ಯಾಕಂದ್ರೆ ನಮ್ ಕೆಮಿಸ್ಟೇ ಮಾರ್ತಾರೆ ಅಂತ ನಾನು ಹೇಳೋದಿಲ್ಲ. ನಮ್ ಕೆಮಿಸ್ಟ್ ಯಾರೋ ಒಬ್ರು ಮಾರ್ಬೋದು 100 ಜನದಲ್ಲಿ, ಅಥವಾ ಇಬ್ರು ಮಾರ್ಬೋದು. ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲ ಸೇರಿದ್ರೆ ಒಂದ್ 10 ಜನ ಸಿಗ್ಬೋದು ಮೇಡಮ್ ಆ ತರ ಮಾರೋರು. ಅದ್ ಬಿಟ್ಟು ಹೆಚ್ಚಿನವ್ರು ಯಾರು ಮಾರೋದಿಲ್ಲ. ಯಾರಿದ್ರು ಕೂಡ ಚೀಟಿಗಳಲ್ಲಿ ಮಾರ್ಬೋದು, ಇಲ್ಲ ಮಾರ್ದಿರೋನು ಇರ್ಬೋದು, ಮಾರ್ದಿರೋರು ಹೆಚ್ಚಿನ ಜನ ಅಂತ ಅನ್ಸುತ್ತೆ. ಸೊ ಈ ತರ ಔಟ್ಸೈಡ್ ಇಂದ ಬರೋದೇ ಜಾಸ್ತಿ ಆಗಿರೋದ್ರಿಂದ ದಯವಿಟ್ಟು ನಾವು ಕಂಪ್ಲೇಂಟ್ ಅದನ್ನ ಕೊಡ್ತೀವಿ. ಅವ್ರ ಮೇಲೆ ಯಾರಿರ್ತಾರೆ ನಿಗಾ ವಹಿಸಿ ಅವ್ರ ಮೇಲೆ ಆಕ್ಷನ್ ತಗೊಬೇಕು ಅಂತ ನಾನು ಈ ಮೂಲಕ ಸಂಘದ ಮೂಲಕ ತಮ್ಗೆ ತಿಳಿಸ್ತಾ ಇದ್ದೀನಿ ಮೇಡಮ್, ಮನವಿ ಮಾಡ್ತಾ ಇದ್ದೀನಿ ಮೇಡಮ್. ಇಷ್ಟನ್ನು ಹೇಳಿ ಮತ್ತೆ ದಯವಿಟ್ಟು ಮುಳಬಾಗಲ್ ಸಂಘದವ್ರಿಗೆ ನನಗೆ 35 ಸರ್, 40 ವರ್ಷದಿಂದ ನಂಟಿದೆ, 30 ನಂಟಿದೆ. ನಮ್ಮ ಪ್ರಭಾಕರ್ ಗುಪ್ತಾ ಅವರು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅವರು ನನ್ನ ಗುರ್ತಿಡಿತಾರೋ ಇಲ್ಲ ಗೊತ್ತಿಲ್ಲ, ನಾನಂತೂ ಅವ್ರನ್ನ ಗುರ್ತಿಡಿತೀನಿ. ಆಮೇಲೆ ಕಾಪರ್ತಿ ಮೆಡಿಕಲ್ಸ್ ಅವರು ಇದ್ರು, ಇವತ್ತು ಜನಾರ್ದನ್ ಅವರು, ಅವ್ರ ಪೀರಿಯಡ್ ಇಂದನೂ ನಾನು ಇಲ್ಲಿಗೆ ಬರ್ತಾ ಇದ್ದೆ. ಬಟ್ ಸಂಘ ಅಂದಾಗ ಏನು ಅಂತ ನಾವು ಅವ್ರ ಹತ್ರ ಕಲಿಬೇಕು. ಸಂಘ ಅಂದ್ರೆ ಮುಳುಬಾಗ್ಲಲ್ಲಿ ಎಷ್ಟು ಗಟ್ಟಿ ಎಷ್ಟು ಬಿಗಿ ಇತ್ತು ಅಂತ ಅವ್ರ ಹತ್ರ ಕಲಿಬೇಕು. ದಯವಿಟ್ಟು ತಾವೆಲ್ಲರೂ ಮುಳುಬಾಗ್ಲವರು ಆ ಥರ ಗಟ್ಟಿತನ ಇಟ್ಕೊಳ್ಳಿ ಸರ್. ಅವರು ಎಷ್ಟು ಗಟ್ಟಿ ಇಟ್ಟಿದ್ರು ಅಂದ್ರೆ ಒಬ್ಬ ಹೋಲ್ಸೇಲರ್ಸ್ನು ಅಲ್ಲಾಡಕ್ ಬಿಡ್ತಾ ಇರ್ಲಿಲ್ಲ. ಅದು ನನ್ನ ಅಂದಾಜು ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತು, ಅಲ್ಲಾಡಕ್ ಬಿಡ್ತಾ ಇರ್ಲಿಲ್ಲ. ಹೋಲ್ಸೇಲರ್ಸು ಸಂಘಕ್ಕೆ ಸರೆಂಡರ್ ಆಗ್ತಾ ಇದ್ರು. That is called ಸಂಘ ಅಂದ್ರೆ ಬೇರೆ ಬೇರೆ ರೂಪದಲ್ಲ, ಕಾನೂನಾತ್ಮಕವಾಗಿ ರಿಟೇಲರ್ಸ್ಗೆ ಏನು ಸಿಗಬೇಕೋ ಏನಾಗಬೇಕೋ ಅದನ್ನು ಮಾತ್ರ ಪಡಿಲಿಕ್ಕೆ ಸಂಘದಿಂದ ಕೆಲಸ ಮಾಡ್ತಾ ಇದ್ರು. ಅದನ್ನ ತಗೊಳ್ಬೇಕು ನಿಜ ಅದು. ಅದರಿಂದ ನಮ್ಮ ರಿಟೇಲರ್ಸ್ಗೆ ಅನ್ಯಾಯ ಆಗಬಾರ್ದು. ನಾನು ಯಾವತ್ತಿದ್ರೂ ರಿಟೇಲರ್ಸ್ ಪರ ಇರ್ತೀನಿ ಸರ್. ನಮಗೆ ಬೇರೆ ಬೇಕಾಗಿಲ್ಲ, ಕಂಪ್ನಿಯವ್ರ ಕಡೆ ಬೇಕಾಗಿಲ್ಲ, ಹೋಲ್ಸೇಲರ್ಸ್ ಬೇಕಾಗಿಲ್ಲ. ನಾನು ಯಾವತ್ತೂ ರಿಟೇಲರ್ಸ್ ಜೊತೆ ಇರ್ತೀನಿ. ಅದನ್ನ ನಮ್ಮ ಜಿಲ್ಲಾ, ನಮ್ಮ ತಾಲೂಕ್ ಸಂಘದ ಪದಾಧಿಕಾರಿಗಳು ಗೊತ್ತು, ಮತ್ತೆ ನಮ್ಮ ADC madam ಅವ್ರಿಗೂ ಗೊತ್ತು. ನಾನು ರಿಟೇಲರ್ಸ್ಗೆ ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ರಿಟೇಲರ್ಸ್ನ ಬಿಟ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾನೊಬ್ಬ ಡಿಫಾರ್ಮ್ ಮಾಡಿ ನಾನು ರಿಟೇಲ್ ಶುರು ಮಾಡಿ, ಅಫ್ಕೋರ್ಸ್ ನಮ್ಮದು ಹೋಲ್ಸೇಲ್ ಇರ್ಬೋದು, ಹೋಲ್ಸೇಲ್ ಅದು ವಿಂಗ್ ಬೇರೆ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾನೊಬ್ಬ ರಿಟೇಲರ್ ಆಗಿ ಹೇಳ್ತೀನಿ ಸರ್, ನಾನು ಸ್ಟೇಟಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರೋದು ಆಸ್ ಎ ರಿಟೇಲರು. AOCD ಮೀಟಿಂಗ್ಸ್ಗೆ ಹೋಗ್ತೀನಿ, ಅಲ್ಲಿ ಕೂಡ ನಾವು ರಿಟೇಲರ್ ಆಗಿ ರಿಟೇಲರ್ಸೇ ಮ್ಯಾಕ್ಸಿಮಮ್ AOCD ಇರೋದು. ಸೊ ಹಂಗಾಗಿ ರಿಟೇಲರ್ಸ್ ನಾನು ಸಪೋರ್ಟು. ನಾವೆಲ್ಲ ಒಟ್ಟಾಗಿ ಕಲ್ತು ಕೂತು ಈ ತರ ಕಲಿಕಾ ಕಾರ್ಯಕ್ರಮಗಳನ್ನ ಅವಾಗವಾಗ ಮಾಡ್ತಾ ಇದ್ರೆ ಮಾತ್ರ ನಮಗೆ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ದಾರಿ ತಪ್ಪುತ್ತೆ ವ್ಯಾಪಾರದಲ್ಲಿ. ನಾವ್ ಯಾವ ತರ ಡೈಲಿ ಅಂಗಡಿ ತೆಗಿತೀವಿ, ಬೆಳಗ್ಗೆ 8:30 9 ಗಂಟೆ ಅಂಗಡಿ ತಂದು ಸ್ವಚ್ಛ ಮಾಡಿ ಅಂಗಡಿಯಲ್ಲಿ ಕೂತು ವ್ಯಾಪಾರ ಮಾಡ್ತೀವಿ, ಅದೇ ತರ ತಿಂಗಳಿಗೊಂದ್ಸಲ ಎಲ್ಲರೂ ಕಲಿತು ಅಂದ್ರೆ ಎಲ್ಲರೂ ಒಟ್ಟಾಗಿ ಸೇರಿ ಮೀಟಿಂಗ್ ಮಾಡಿ, ಯಾವುದೇ ಮೀಟಿಂಗ್ ಇರ್ಬೋದು, ನಮ್ಮ ಆಫೀಸರ್ಸ್ ಬರ್ದಿರ ಇರ್ಬೋದು ಅಥವಾ ನೀವು ಬೇರೆಯವ್ರು ಕರೀದಿರ ಇರ್ಬೋದು, ನಾವು ತಾಲೂಕಲ್ಲೇ ಎಲ್ಲರೂ ಕೂತು ಮಾತಾಡಿ ನಾವು ಚರ್ಚೆ ಮಾಡಿ ಏನ್ ವಿಷಯ ಇದೆ ತಿಳ್ಕೊಳೋದು ತುಂಬಾ ಒಳ್ಳೇದು. ಸೊ ಹಂಗಾಗಿ ಈ ಸಂಘನ ತಾವೆಲ್ಲ ಉಳಿಸ್ಬೇಕು ಮತ್ತೆ ಬೆಳೆಸ್ಬೇಕು. ಈ ಸಂಘದಿಂದ ಜಿಲ್ಲೆಗೂ ಒಳ್ಳೇದಾಗುತ್ತೆ, ಜಿಲ್ಲೆಗೂ ಚೆನ್ನಾಗಿ ಸಪೋರ್ಟ್ ಮಾಡಿ ನಂತರ ಸ್ಟೇಟ್ ಸಪೋರ್ಟ್ ಆಗುತ್ತೆ, ಅಲ್ಲಿಂದ AOCDಗೆ ಸಪೋರ್ಟ್ ಆಗುತ್ತೆ. ಸೊ ಈಗ ನೆಕ್ಸ್ಟು AOCDಯಿಂದ ನಾವು ಆನ್ಲೈನ್ ವಿಷಯದಲ್ಲಿ ಆಕ್ಷನ್ ತಗೊಳ್ತಾ ಇದೀವಿ ಅಂತ ಹೇಳಿದ್ರು. ಮೋಸ್ಟ್ಲಿ ಅದ್ರ ಬಗ್ಗೆ ಏನಾದರೂ ಮೊನ್ನೆ ಹೈದರಾಬಾದಲ್ಲಿ ಮೀಟಿಂಗ್ ಆಗಿದೆ ಆಲ್ ಇಂಡಿಯಾ ಇದರಲ್ಲಿ, ನಾನು ಹೋಗಕ್ಕಾಗ್ಲಿಲ್ಲ. ಸೊ ಅದ್ರಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಇನ್ನೊಂದ್ 2-3 ಸಲ ವಿಷಯ ಗೊತ್ತಾಗುತ್ತೆ. ಅದನ್ನ ಬೇಕಾದ್ರೆ ನಾವು ಜಿಲ್ಲಾ ಸಂಘ ತಾಲೂಕ್ ಸಂಘಕ್ಕೆ ತಿಳಿಸ್ತೀನಿ. ಸೊ ಅದೇನ್ ಆಕ್ಷನ್ ಮಾಡ್ಬೇಕು ಅಂತೇಳಿ ನಾವು ಮಾಡೋಣ, ನಾವೆಲ್ಲ ಒಟ್ಟಾಗಿದ್ದು ಒಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ ತಮ್ಗೆಲ್ರಿಗೂ ಶುಭ ಹಾರೈಸ್ತಾ, ಎಲ್ಲ ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಾಗ್ಲಿ ಅಂತೇಳಿ, ಮತ್ತೆ ಈಗ NDPS act ಬಗ್ಗೆ ಮತ್ತೆ ಪ್ರೆಗ್ನೆನ್ಸಿ ಕಿಟ್ ಬಗ್ಗೆ ಏನ್ ಹೇಳಿದ್ದಾರೆ ಅದನ್ನ ತಾವೆಲ್ಲರೂ ಗಮನ ಇಟ್ಟು ಕೇಳಿ, ಅದನ್ನ ಯಾವುದೇ ಕಾರಣಕ್ಕೂ ವಿತೌಟ್ ಪ್ರಿಸ್ಕ್ರಿಪ್ಷನ್ ಅಥವಾ ಪ್ರಿಸ್ಕ್ರಿಪ್ಷನ್ ಇದ್ರೂ ಕೂಡ ಅದು ಜಿನೇನ ಅಲ್ಲ, ಆ ವಿಷಯ ತಿಳ್ಕೊಳ್ದಿರಾ ನಾವು ಕೊಡಬಾರ್ದು ಅಂತ ನನ್ನ ಮೂಲಕ ಮನವಿ ಸಲ್ಲಿಸ್ತಾ ಇದ್ದೀನಿ, ತಮ್ಗೆಲ್ರಿಗೂ ವಿನಂತಿಸ್ಕೊಳ್ತಾ ಇದ್ದೀನಿ, ಮನೆಗಿಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಮ್ಯಾನೇಜಿಂಗ್ ಕಮಿಟಿ ಮೆಂಬರು, ರಾಜ್ಯ ಸಂಘಕ್ಕೆ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ ಆಗಿದ್ದೀನಿ. ನಾನು ಸುಮಾರು ಒಂದು 20 ವರ್ಷಗಳಿಂದ ನಾನು ಈ ಮುಳಬಾಗಿಲಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಮೊದಲು ಆರ್ಡರ್ ಬರ್ತಾಯಿದ್ದೆ, BRM medical agency ಅಂತ ನಮ್ಮ ಗುರುಗಳದೇ ಒಂದು ಹೋಲ್ಸೇಲ್ ಇದರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದಿದ್ದು. ಇವತ್ತಿನ ದಿನ ನಮ್ಮ ಗುರುಗಳ ಪಕ್ಕದಲ್ಲಿ ಕೂತ್ಕೊಂಡು ನಾನು ಕೂತಿದ್ದೀನಿ ಅಂದರೆ ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಮ್ಮ ಗುರುಗಳ ಆಶೀರ್ವಾದ. ಏನು ಇಲ್ಲಿ ಸುಮಾರು ಒಂದು 20 ವರ್ಷದಿಂದ ಇಡೀ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ಒಂದು ಎಲ್ಲ ಥರದ ಹೋರಾಟಗಳಿಗಾಗಲಿ, ಯಾವುದೇ ಒಂದು ರಾಜಕೀಯವಾಗಿ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಅಂತ ಒಳ್ಳೆಯ ಒಂದು ಸಂಘ ಯಾವುದೇ ತಾಲೂಕು ಹೋಗಲಿ, ಯಾವುದೇ ಒಂದು ಇದಕ್ಕೆ ಹೋಗಲಿ, ಮುಳಬಾಗಿಲು ಅಸೋಸಿಯೇಷನ್ನ ಉದಾಹರಣೆ ತಗೊಳ್ತಾ ಇದ್ರು. ಪ್ರತಿ ಈಗಲೂ ಯಾವುದೇ ಹಣ ಮುಳಬಾಗಿಲು ಅಸೋಸಿಯೇಷನ್ನಲ್ಲಿ ಮಾಡ್ದಂಗೆ ಇಲ್ಲಿ ಯಾರು ಒಂದಾಗ್ತಾ ಇಲ್ಲ ಹಣ ಅಂತ. ಬಟ್ ಇವತ್ತಿನ ದಿನ ನೀವೆಲ್ಲ ಇಷ್ಟೊಂದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಇದು ಹಿಂದೆ ಎಷ್ಟು ಪರಿಶ್ರಮ ಇದೆ ಅನ್ನೋದು ನಿಮಗೆಲ್ಲ ಯಾರ್ಯಾರು ಎಫರ್ಟ್ ಆಗ್ತಾ ಇದ್ದಾರೆ, ಯಾರ್ಯಾರು ವರ್ಕ್ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇದು ಇವತ್ತು ನಮ್ಮ ಅಸೋಸಿಯೇಷನ್ ಏನಿದೆ, All India Chemist Organisation all ಇಂಡಿಯಾದಲ್ಲಿದೆ. KCDA ಇಂದ ನಮ್ಮ ಕೋಲಾರ ಜಿಲ್ಲಾ ವೆಲ್ಫೇರ್ ಅಸೋಸಿಯೇಷನ್ ಮಾನ್ಯತೆ ಪಡೆದಿದೆ, ಅಫಿಲಿಯೇಟೆಡ್ ಆಗಿರ್ತದೆ. ಇದು ಸುಮಾರು ಒಂದು 50 ವರ್ಷಗಳು ಇದ್ರದ್ದು ಒಂದು ಇತಿಹಾಸನೇ ಇದೆ. ಹಂಗಾಗಿ ಪ್ರತಿಯೊಂದು ತಾಲೂಕಲ್ಲೂ ಪ್ರತಿಯೊಂದು ಜಿಲ್ಲೆಯಲ್ಲೂ ಈ ಥರ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡಬೇಕಂತ ನಾನು ಮೇಡಮ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಮಾತಾಡಿರೋದು ಮೇಡಮ್ ಅವರು ತುಂಬ ಕಡಿಮೆ, ಏನಕ್ಕಂತ ಗೊತ್ತಿಲ್ಲ. ಬಟ್ ನಾನು ಈ ಥರ ಪ್ರೋಗ್ರಾಮ್ಗಳು ಕೋಲಾರದಲ್ಲಿ ಸುಮಾರು ಒಂದು 3-4 ಪ್ರೋಗ್ರಾಮ್ ನಾನು ಮಾಡಿಸಿದ್ದೇನೆ. ನಾನು 2021 ನಾನು ರಾಜ್ಯ ಸಂಘ KCDAದಲ್ಲಿ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ ಆದಮೇಲೆ ನಾನು ಕೋಲಾರದಲ್ಲಿ ಏರಿಯಾ ವೈಸ್ ಎಲ್ಲ ಕೆಮಿಸ್ಟ್ರಿಗಳಿಗೂ ಮೀಟಿಂಗು ಮಾಡಿದ್ದೇನೆ. ಈ ಥರ ಒಂದು ಎಜುಕೇಶನ್ ಪ್ರೋಗ್ರಾಮ್ಗಳು ಮಾಡಿದ್ದೀನಿ. ಕೋಲಾರ ಡಿಸ್ಟಿಕ್ ಅಲ್ಲಿರೋ ಪ್ರತಿಯೊಬ್ಬ ಡಿಸ್ಟ್ರಿಬ್ಯೂಟರ್ಗಳು ಕದ್ದು ಮೇಡಮ್ ಮುಂದೆ ಕುಂಡಿಸಿ ಎಲ್ಲ ಕಷ್ಟನೂ ಕೇಳಿದ್ದೇವೆ. ನಾನು ಯಾವುದೇ ಒಂದು ಮೀಟಿಂಗ್ ಹೋಗ್ಬೇಕಾದ್ರೆ ಪ್ರತಿಯೊಬ್ಬ ಡಿಸ್ಟ್ರಿಬ್ಯೂಟರ್ದು ಏನು ಯಾವ ಕಂಪ್ನಿದು ಏನು ಪ್ರಾಬ್ಲಮ್ ಇದೆ, ಏನು ತೊಂದರೆ ಇದೆ, ಪ್ರತಿಯೊಂದನ್ನು ನಾನು ಪ್ರತಿಯೊಬ್ಬ ಡಿಸ್ಟ್ರಿಬ್ಯೂಟರ್ ಜೊತೆ ಕಾಂಟ್ಯಾಕ್ಟ್ ಇರ್ತೀನಿ. ಕೋಲಾರ ಅಂತ ಇಡೀ ಕೋಲಾರ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ಕೆಮಿಸ್ಟ್ರಿ ಜೊತೆ ನನ್ನ ಸಂಪರ್ಕ ಇದೆ. ಪ್ರತಿಯೊಬ್ಬ ಇವತ್ತಿನ ದಿನ ಇಷ್ಟೆಲ್ಲ ಸೇರಿದ್ದೀರಂದ್ರೆ, ಇಷ್ಟೆಲ್ಲ ನೀವೆಲ್ಲ ಒಟ್ಟಿಗೆ ಇರೋದಂದ್ರೆ ನಾ ಇದನ್ನ ಹಿಂಗೆ ಕಂಟಿನ್ಯೂ ಆಗಬೇಕು. ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕೋಲಾರ ಜಿಲ್ಲೆ ಒಂದು ದೊಡ್ಡ ಹೆಸರು ಮಾಡ್ಬೇಕಂತ ನನ್ನ ಆಸೆ. ಅದೇ ಥರ ನಮ್ಮ ಸಂಘಕ್ಕೆ ಒಂದು ನನ್ನ ಉದ್ದೇಶ ಇರೋದು ಬರೀ ಇಲ್ಲಿ ಬಂದು ಮಾತಾಡಿ ನಿಮ್ಮ ಜೊತೆ ಇರೋದಕ್ಕಂತಲ್ಲ, ಬಟ್ ಅದನ್ನ ಕಾರ್ಯಗತ ಮಾಡಲೇಬೇಕು, ಅದು ಮಾಡೇ ಮಾಡ್ತೀನಿ. ಬಟ್ ನಾನು ಇವಾಗ ಏನಾಗಿದೆ, ನಮ್ಮ ಮ್ಯಾನೇಜಿಂಗ್ ಕಮಿಟಿ ಆದಮೇಲೆ ಮೊದಲು ಈ ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ರಿಪಬ್ಲಿಕ್ ಡೇ ದಿನ ಇರ್ಬೋದು, ಆಫೀಸಲ್ಲಿ ಯಾವುದೇ ಕೆಮಿಸ್ಟ್ರಿಗಳು ಎಂಟ್ರಿ ಇರಲಿಲ್ಲ. ಬರೀ ಸಾಹೇಬರು ಬರೋರು, ಬಾಟ ಎಳೆಯೋರು, ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇವತ್ತಿಂದ 60-70 ಜನ ಕೆಮಿಸ್ಟ್ ಬೆಳಿಗ್ಗೆ 7 ಗಂಟೆಗೆ ಬಂದಿರ್ತಾರೆ ನಮ್ಮ ಆಫೀಸ್ ಮುಂದೆ. ಯಾವುದೇ ಪ್ರಾಬ್ಲಮ್ ಇಲ್ಲ. ದಿನ ಬೆಳಗಾದ್ರೆ ನಾನು ಮೇಡಮ್ ಅವರು ಆಫೀಸ್ ಹತ್ರ ಹೋಗ್ತೀವಿ. ಇವಾಗ ಯಾವ್ದಾದ್ರು ಒಂದು ಕೆಮಿಸ್ಟು ತೊಂದರೆ ಅಂತ ಬಂದಾಗ ನಾನು ಮೇಡಮ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಇಲ್ಲ ಶ್ರೀನಿವಾಸ್ ಅವ್ರಿಗೆ ಈ ತರ ಬರ್ತಾರೆ, ಇವ್ರಿಗೊಂದು ಏನೋ ಒಂದು ಹೆಲ್ಪ್ ಮಾಡಿ ಅಂತ ಕೇಳ್ತೀವಿ. ಬಟ್ ಇವತ್ತಿನ ದಿನ ನಮ್ಮ ರಿಲೇಷನ್ ಯಾವ ತರ ಇರ್ಬೇಕಂದ್ರೆ, ನಮ್ಮದೇ ಆಫೀಸು, ನಮ್ಮದೇ ಕೆಮಿಸ್ಟು, ನಮ್ಮ ಕೆಮಿಸ್ಟಿಗೆ ತೊಂದರೆ ಅಂತ ಆದಾಗ ನಾವು ಯಾವತ್ತೂ ಗಟ್ಟಿಯಾಗೇ ನಿಂತ್ಕೋಬೇಕಾಗುತ್ತೆ. ನಾವು ಯಾವ್ದಕ್ಕೆ ಹಿಂದೆ ಸರಿಯೋ ಮಾತೇ ಇಲ್ಲ. ನಾವು ಕೇಳ್ತೀವಿ ಕ್ವಶನ್ ಮಾಡಿ, ನಿಮ್ಗೆ ಯಾವ್ದೋ ಒಂದು ಟೈಮಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಕೆಮಿಸ್ಟು ಸುಮಾರು ಒಂದು ವರ್ಷದಿಂದ ಏನು ಕಷ್ಟಪಟ್ಟಿದ್ದಾರೆ, ಅವ್ರ ಪ್ರಾಬ್ಲಮ್ ಏನು, ಏನಾಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅದರಿಂದ ಅಸೋಸಿಯೇಷನ್ ಏನು ಕೆಲಸ ಮಾಡಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಇಡೀ ಜಿಲ್ಲಾ ನಮ್ಮ DC ಇರ್ಬೋದು, SP Saheb ಇರ್ಬೋದು, ಡ್ರಗ್ ಕಂಟ್ರೋಲ್ ಇರ್ಬೋದು, ಎಲ್ಲ ತಾಲೂಕು MLA, MP ಲಿಂದ MLC ಲಿಂದ ಪ್ರತಿಯೊಬ್ಬರಿಗೂ ಅಸೋಸಿಯೇಷನ್ ನಾವು ಕೆಮಿಸ್ಟ್ರಿ ಪರ ಇದ್ದೀವಿ, ನಾವು ಕೆಲಸ ಮಾಡಿದ್ದೀವಿ. ನಮ್ಮ ಅಸೋಸಿಯೇಷನ್ ಯಾವುದೇ ನಮ್ಮ ಡಿಪಾರ್ಟ್ಮೆಂಟ್ ಬಿಟ್ಟು ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ ನಮ್ಮ ಅಂಗಡಿಗಳ ಹತ್ರ ಹೋಗೋ ಥರ ಹೋಗ್ಬಾರ್ದು ಅನ್ನೋ ಥರನೇ ನಾವು ಹೇಳಿದ್ವಿ. ಬಟ್ ನಮ್ಮ ಅಸೋಸಿಯೇಷನ್ ತುಂಬಾ ಕೆಲಸ ಮಾಡಿದೆ. ಅದು ನಮ್ಮ MP ಸಾಹೇಬರು ನಮ್ಮ ಆಫೀಸ್ಗೆ ಕರ್ಸ್ಕೊಂಡಿದ್ದೀವಿ ನಾವು.
ಆವತ್ತಿಂದ ರಜಾ ಇದ್ದಕ್ಕೆ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಕುತ್ಕೊಂಡು ಇಡೀ ನಮ್ಮ ಕಷ್ಟಗಳೆಲ್ಲ ನಾವು MP ಸಾಹೇಬ್ರ ಮುಂದೆ ಹೇಳಿದ್ದೀವಿ. ಇಡೀ ನಮ್ಮ ಅದ್ರ ಬಗ್ಗೆ ಪ್ರತಿಯೊಬ್ಬ MLA ಇರ್ಬೋದು, MP ಇರ್ಬೋದು, ಪ್ರತಿಯೊಬ್ಬರು ನನಗೆ ಸ್ಪಂದನೆ ಕೊಟ್ಟಿದ್ದಾರೆ. ಬಟ್ ಈಗ ನಮ್ಮ ಉದ್ದೇಶ ಏನಂತ, ಪ್ರತಿಯೊಂದು ತಾಲೂಕಲ್ಲೂ ಈ ತರ ಎಜುಕೇಶನ್ ಪ್ರೋಗ್ರಾಮ್ ಆಗ್ಲೇಬೇಕು. ಪ್ರತಿಯೊಬ್ಬರಿಗೂ ಒಂದು ನಾಲೆಜ್ ಇದ್ರ ಬಗ್ಗೆ ತಿಳುವಳಿಕೆ ಇರ್ಬೇಕು. ಬಟ್ ನಾವು ವ್ಯಾಪಾರ ಒಂದೇ ನಮ್ಮ ಕೆಲಸ ಅಲ್ಲ, ನಾವಿರೋದು ಬರೀ ಸಮಾಜ ಸೇವೆಗೋಸ್ಕರ ಇರೋದು. ಇದನ್ನ ವ್ಯಾಪಾರ ಅನ್ನೋ ದೃಷ್ಟಿಯಲ್ಲಿ ನಾವು ನೋಡಬಾರ್ದು. ಪ್ರತಿ ಯಾರೇ ಇದಾಗ್ಲಿ ಬಿಸ್ನೆಸ್ಗೋಸ್ಕರ ನಾವು ಅಂಗಡಿ ಇಟ್ಟಿರಲ್ಲ. ಬಟ್ ಇವತ್ತಿನ ದಿನ ಏನಾಗಿದೆ ಅಂದ್ರೆ, ಬರೀ ಎರಡು ಹೊತ್ತು ಊಟಕ್ಕೆ ಕಷ್ಟಪಡ್ತಾ ಇದ್ರೆ ಹೊರತು ನಾವ್ ಯಾರು ಆಸ್ತಿಗಳು ಮಾಡಕ್ಕಂತೂ ಅಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಯಾರೇ ಬರ್ಲಿ, ನಮ್ಮ ಆಫೀಸ್ ತೊಂದರೆ ಆದಾಗ, ನಮ್ಮ ಕೆಮಿಸ್ಟ್ ತೊಂದರೆ ಆದಾಗ, ಇಲ್ಲಿ ಎಲ್ಲ ನಾವೆಲ್ಲ ಒಂದು ಅಣ್ತಮ್ಮಂದ್ರ ತರ ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ. ನಾನು ಇದಕ್ಕೆ ಮೊದಲು FMCGಯಲ್ಲಿ ಡಿಸ್ಟ್ರಿಬ್ಯೂಟರ್ ಆಗಿದ್ದೆ. ಈಗಲೂ ಶ್ರೀ ಗಣೇಶ್ ಎಂಟರ್ಪ್ರೈಸಸ್ ಅಂತ ನಮ್ದು FMCG. ನಾನು ಇಡೀ ಕೋಲಾರ ಡಿಸ್ಟಿಕ್ ಅಲ್ಲಿ FMCG ಡಿಸ್ಟ್ರಿಬ್ಯೂಟರ್ನ ಡಿಸ್ಟ್ರಿಬ್ಯೂಷನ್ ಅಸೋಸಿಯೇಷನ್ ಮಾಡಿದ್ದೆ ನಾನು. ಆ ಅಸೋಸಿಯೇಷನ್ ಅಲ್ಲಿ ಡಿಸ್ಟ್ರಿಬ್ಯೂಟರ್ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಏನಿದೆ, ಬರೀ ಒಂದು ತಾಲೂಕಿಂದ ಇದು ಡಿಸ್ಟಿಕ್ ವರ್ಗು, ತಾಲೂಕುವರೆಗೂ, ರಾಜ್ಯದವರೆಗೂ ನಾನು ಹೋರಾಟಗಳು ಮಾಡಿದ್ದೇನೆ. ಈ ಹೋರಾಟದಲ್ಲಿ ಪ್ರತಿಯೊಂದರಲ್ಲಿ ನಾವು ಯಶಸ್ಸು ನಾವು ನೋಡೇ ನೋಡಿದ್ದೀವಿ. ಪ್ರತಿಯೊಂದರಲ್ಲೂ ನಾವು ಯಶಸ್ಸು, ನಾವು ಒಂದು ಸರಿ ಹೆಜ್ಜೆ ಮುಂದೆ ಇಟ್ಟರೆ ಯಾವುದೇ ಕಾರಣಕ್ಕೂ ಅದರಿಂದ ಲಾಭನ ನಷ್ಟನ, ಬಟ್ ಆ ಡಿಸ್ಟ್ರಿಬ್ಯೂಟರ್ಗೆ ನ್ಯಾಯ ತೋರಿಸ್ಬೇಕು, ಆ ಕೆಮಿಸ್ಟ್ಗೆ ನ್ಯಾಯ ತೋರಿಸ್ಬೇಕು. ಅದುವರೆಗೂ ನಾವು ಹೋರಾಟ ಮಾಡಕ್ ನಾವು ರೆಡಿ ಇದ್ದೀವಿ. ಬಟ್ ನಮ್ಮಿಂದ ನಿಮ್ಮೆಲ್ಲರ ಸಪೋರ್ಟ್ ಇದೆ ಅನ್ಕೊಂಡೆ ನಾವು ವರ್ಕ್ ಮಾಡ್ತಾ ಇರೋದು. ಬಟ್ ಇವಾಗ ನೀವು ಏನು ಮಾಡ್ತಾ ಇದ್ದೀರಾ, ಬಟ್ ಇಷ್ಟೊಂದು ಒಂದು ಒಳ್ಳೆ ಇನ್ನು ಮುಂದೆ ಹಿಂಗೆ ಕಂಟಿನ್ಯೂ ಆಗಲಿ, ಇದನ್ನ ಇನ್ನೂ ಬೆಳೆಸ್ಕೊಂಡು ಹೋಗ್ರಿ. ಇದರಿಂದ ಬರೀ ವ್ಯಾಪಾರ ಅಲ್ಲ, ಸಮಾಜ ಸೇವೆನೂ ಮಾಡ್ರಿ. ಮೇಡಮ್ ಅವ್ರು ಹೇಳ್ತಾ ಇರ್ತಾರೆ ನನಗೆ, ಗಣೇಶ್ ಅವರೇ, ಒಂದು ವುಮೆನ್ಸ್ ಡೇ ದಿನ ಒಂದಷ್ಟು ಜನಕ್ಕೆ ನಾವು ಸಪೋರ್ಟ್ ಮಾಡೋಣ, ಒಂದಷ್ಟು ಗಿಡಗಳು ಕೊಡೋಣ, ಒಂದಷ್ಟು ಹೆಲ್ತ್ ಕ್ಯಾಂಪ್ ಮಾಡೋಣ, ಒಂದಷ್ಟು ಏನೋ ಒಂದು ಮಾಡೋಣ. ಮೇಡಮ್ ಅವ್ರಿಗೆ ಈ ತರ ಮೇಡಮ್ ಅವ್ರು ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತಾನೆ ಹೇಳ್ಕೊಬೋದು. ಮೊದಲು ಯಾರೇ ಇದುವರೆಗೂ ಬಂದವರು ಯಾರನ್ನು ಇಷ್ಟೊಂದು ಹತ್ತಿರವಾಗಿ ಇಷ್ಟೊಂದು ಕ್ಲೋಸ್ ಆಗಿ ಯಾರು ಇದು ಮಾಡಿರಲಿಲ್ಲ. ಮೇಡಮ್ ಅವರು ಯಾವತ್ತೂ ಅಷ್ಟೇ ನಿಮಗೋಸ್ಕರನೇ ಕೆಲಸ ಮಾಡ್ತಾ ಇರೋದು ಮೇಡಮ್ ಅವರು. ಅದನ್ನ ನೀವು ಇನ್ನೂ ಹೆಚ್ಚಿಗೆ ಒಂದು ಸಮಾಜ ಸೇವೆ ಮಾಡೋದ್ರಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳು ಮಾಡೋಣ. ವ್ಯಾಪಾರ ಇದ್ದೇ ಇರುತ್ತೆ, ಬಟ್ ನಮ್ಮ ವ್ಯಾಪಾರದಲ್ಲಿ ನಾವು ಗುರುತಿಸ್ಕೋಬೇಕಾದ್ರೆ ಇವತ್ತಿನ ದಿನ ಎಲ್ಲ ಪ್ರತಿಯೊಂದರಲ್ಲೇ ನಮ್ದು ಒಂದು ಅಸೋಸಿಯೇಷನ್ ಇದೆ. ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ಒಂದು ಒಳ್ಳೆ ಬೆಳವಣಿಗೆಗಳಾಗ್ಲಿ, ಇನ್ನು ಮುಂದೆ ಇದೇ ತರ ಪ್ರೋಗ್ರಾಮ್ಗಳಾಗ್ಲಿ. ನಾವು ಆಕ್ಚುಲಿ ನಾನು ಸುಮಾರು ಒಂದು 7-8 ಸಾವಿರ ಫ್ರೀಡಂ ಪಾರ್ಕ್ ಅಲ್ಲಿ 7-8 ಸಾವಿರ ನಮ್ಮ FMCG online shop, online ಹಟಾವೋ traders ಬಚಾವ್ ಅಂತ ದೊಡ್ಡ ಆಂದೋಲನ ದೊಡ್ಡದಾಗೆ ಮಾಡಿದ್ದೀವಿ ನಾವು. ಸಣ್ಣದಾಗಿ ಏನ್ ನಾವೇನ್ ಮಾಡಿಲ್ಲ. ಬಟ್ ಇಡೀ ರಾಜ್ಯನೇ ನಮ್ಮ ಕಡೆ ಈ ಆನ್ಲೈನ್ ಬಿಸ್ನೆಸ್ ಸ್ಟಾಪ್ ಆಗ್ಬೇಕು, ಸಣ್ಣ ಸಣ್ಣ ವ್ಯಾಪಾರಸ್ಥರು ಉಳ್ಕೋಬೇಕು. ಪ್ರತಿಯೊಂದು ವ್ಯಾಪಾರದವರು ಪ್ರತಿಯೊಂದು ಅವ್ರ ಜೀವನಕ್ಕೆ ಹಳೆ ಈಗಿನ ಜನರೇಷನ್ ಯಾರು ಈ ನಮ್ಮ ವ್ಯಾಪಾರಕ್ಕೆ ಬರ್ತಾ ಇಲ್ಲ. ಈಗ ಹಳಬ್ರು ಏನಿದ್ರೆ ಆ ವ್ಯಾಪಾರನ ಉಳ್ಸ್ಕೊಳಕ್ ಆಗ್ತಿಲ್ಲ. ಆ ವ್ಯಾಪಾರನ ಉಳಿಬೇಕಂತಂದ್ರೆ, ಆ ವ್ಯಾಪಾರ ನಾವು ಹಿಂಗೆ ಕಂಟಿನ್ಯೂ ಮಾಡ್ಕೋಬೇಕಂತಂದ್ರೆ, ನಾವು ಕೆಲವು ಟೈಮಲ್ಲಿ ಅದೇನು ಹೇಳ್ತಾರಲ್ಲ, ಮಾತಲ್ಲಿ ಬೆಣ್ಣೆ ತರನು ಇರ್ಬೇಕು, ಕೈಯಲ್ಲಿ ದೊಣ್ಣೆ ತರನು ಇರ್ಬೇಕು. ನಮ್ ಗುರುಗಳು ಏನ್ ಕೊಟ್ಟಿರೋ ಸಿಸ್ಟಮ್ ಅಲ್ಲಿ ನಾವು ಹೋಗ್ಬೇಕು. ಬರೀ ನಾವು ವ್ಯಾಪಾರ ಮಾಡ್ಕೊಂಡು ಇದು ಮಾಡೋ ಮೀಟಿಂಗ್ ನಾವು ಒಂದ್ ದಿನ ವೇಸ್ಟ್. ಅಲ್ಲಿ ಹೋಗಿ ನಾವು ವಿಷಯ ತಿಳ್ಕೊಂಡ್ ಬರ್ತೀವಿ. ನಾವಿಲ್ಲಿ ಬಂದು ಯಾರಿಗಂತ ಹೇಳಕ್ಕಾಗುತ್ತೆ ಅಲ್ವಾ? ಈಗ ನಾವು ಏನಾದ್ರೂ ಈಗ ನೀವು ಇವಾಗ ನೀವು ಯಾವ್ದೇ ಮೆಟ್ರಸ್ ಇರ್ಬೋದು, ಅಪೋಲೋಗಳಿರ್ಬೋದು, ಮೊದಲು ಎಲ್ಲ 50%, 80% ಡಿಸ್ಕೌಂಟ್ ಬೋರ್ಡ್ಗಳು ಹಾಕ್ತಾ ಇದ್ರು. ಇವತ್ತಿಂದ ಆ ಡಿಸ್ಕೌಂಟ್ ಬೋರ್ಡ್ ತೆಗ್ಸಿರೋದು ಯಾರು? ಯಾರಿಂದ? ಇವಾಗ ನೀವು ಹೋಗಿ ಅದ್ ತೆಗಿತಾ ಇದ್ರಾ? ಅದನ್ನ ನಮ್ಮ ಅಸೋಸಿಯೇಷನ್ ಇಂದಾನೆ ಮಾಡೋದು. ಯಾವತ್ತೂ ನಮ್ಮ ರಾಜ್ಯದ ಸಂಘ ಇರ್ಬೋದು, ನಮ್ಮ ಆಲ್ ಇಂಡಿಯಾ ಸಂಘ ಇರ್ಬೋದು, ಡಿಸ್ಟಿಕ್ ಅಸೋಸಿಯೇಷನ್, ನಾವು ಯಾವತ್ತಿದ್ರು ಕೆಮಿಸ್ಟ್ ಪರಾನೇ, ಕೆಮಿಸ್ಟ್ಗೋಸ್ಕರನೇ ಕೆಲಸ ಮಾಡೋದು, ಕೆಮಿಸ್ಟ್ ಜೊತೆಲೇ ನಾವಿರೋದು. ಹಂಗಾಗಿ ಪ್ರತಿಯೊಬ್ಬ ಕೆಮಿಸ್ಟನ್ನು ಅಸೋಸಿಯೇಷನ್ ಅಲ್ಲಿ ಎಲ್ಲ ಪ್ರತಿಯೊಬ್ರು ಆಯಾ ತಾಲೂಕು ಫಸ್ಟ್ ಆಯಾ ತಾಲೂಕು ಅಸೋಸಿಯೇಷನ್ಗೆ ಗೌರವ ಕೊಡಿ. ಆಯಾ ತಾಲೂಕು ಪ್ರತಿಯೊಬ್ರು ಮೀಟಿಂಗ್ ಅಟೆಂಡ್ ಮಾಡಿ, ಪ್ರತಿಯೊಬ್ರು ವಿಷಯ ತಿಳ್ಕೊಳ್ಳಿ. ಈ ತರ ಎಜುಕೇಶನ್ ಪ್ರೋಗ್ರಾಮ್ಗಳು ನೀವು ಯಾವಾಗ ಕರೆದ್ರೆ ಅವ್ರ ಮೇಡಮ್ ಅವರು ಬರಕ್ ರೆಡಿ ಇದ್ದಾರೆ. ಅರ್ಥ ಆಯ್ತಾ? ನೀವು ಟೈಮ್ ಫಿಕ್ಸ್ ಮಾಡ್ಕೋಬೇಕಷ್ಟೇ. ನೀವು ಒಂದು ಟೈಮ್ ಅಂತ ಹೇಳಿ ಆ ಟೈಮ್ಗೆ ಮೇಡಮ್ ಅವರು ಬರ್ತಾರೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ಮಾಹಿತಿಯನ್ನು ಕೊಡ್ತಾರೆ. ಇನ್ನೂ ಹೆಚ್ಚೆಚ್ಚಿಗೆ ನೀವೆಲ್ಲಾನು ಇನ್ನು ಒಂದು ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮಗಳು ಮಾಡಿ. ಇದು ಮಾಡೋದ್ರಿಂದ ನಿಮ್ ಗೌರವನೂ ಹೆಚ್ಚುತ್ತೆ, ಡಿಪಾರ್ಟ್ಮೆಂಟ್ ಗೌರವನೂ ಹೆಚ್ಚುತ್ತೆ. ಇಡೀ ನಮ್ಮ ವ್ಯವಸ್ಥೆನೇ ಒಂದು ಚೇಂಜ್ ಮಾಡೋ ಒಂದು ಕೆಲಸ ನಿಮ್ಮಿಂದ ಆಗ್ಬೇಕಂತ ನಾನು ಬಯಸ್ತಾ ಇದ್ದೇನೆ. ಬಟ್ ಇದಕ್ಕೆ ನಿಮ್ಗೆ ಏನ್ ಸಪೋರ್ಟ್ ಬೇಕು, ನಿಮ್ ಹಿಂದೆ ಏನ್ ಬೇಕು, ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ, ನೀವು ಯಾವಾಗಿದ್ರು ನಮ್ ಜೊತೆ. ನಾವು ಮೊದ್ಲಿಂದ ನಾವು ಎಲ್ಲೇ ಮೀಟಿಂಗ್ ಹೋಗ್ಲಿ, ಎಲ್ಲೇ ಇದಾಗ್ಲಿ ಅಣ್ಣನೂ ಬರ್ತಾರೆ. ನಾವು DCಗೆ ಹೋಗಿದ್ವಿ. DC ಆದ್ರೆ ನಮ್ಗೆ ನಮ್ಮ ಆಫೀಸ್ಗೆ ಒಂದು ಸ್ವಂತ ಬಿಲ್ಡಿಂಗ್ ಕೊಡಿ, ಒಂದು ಸ್ಟಾಫ್ ಕೊಡಿ. ನಮ್ಮ ಇಡೀ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಇಂದ ಒಂದು ನಮ್ದೇ ಸ್ವಂತ ಆಫೀಸ್ ಒಂದು ಮಾಡ್ಕೋಬೇಕು. ಅರ್ಥ ಆಯ್ತಾ? ಈ ತರ ಒಂದು ಆಫೀಸ್ ಮಾಡಕ್ಕೂ ನಾವು ಪ್ರಯತ್ನ ಪಡ್ತಾ ಇದ್ವಿ. ಅದಕ್ಕೆ ಆಫೀಸ್ಗೆ ಒಂದು ಸ್ಟಾಫ್ಗೂ ನಾವು ಪ್ರಯತ್ನ ಪಡೋಣ. ಪ್ರತಿಯೊಬ್ಬರು ಎಲ್ಲ ಕೆಮಿಸ್ಟ್ಗಳು, ಪ್ರತಿಯೊಬ್ಬ ಕೆಮಿಸ್ಟ್ಗಳು ಅವ್ರಲ್ಲಿ ಏನೇ ಸಮಸ್ಯೆ ಇರಲಿ ಬಂದು ಧೈರ್ಯವಾಗಿ ಹೇಳ್ಕೊಳ್ಳಿ. ನಾವು ಮೇಡಮ್ ಅಂತ ನಮ್ಗೆ ಯಾವಾಗಿದ್ರು ಡೋರ್ ಓಪನ್ ಇರುತ್ತೆ ನಮ್ಗೆ.
ಯಾಕಂದ್ರೆ ಮೇಡಮ್ ಅವ್ರಿಗೆ ಗೊತ್ತಿದೆ ಯಾರು ಕೆಲಸ ಮಾಡ್ತಾರೆ, ಏನ್ ಮಾಡ್ತಾ ಇದ್ದಾರೆ, ಹೆಂಗ್ ಮಾಡ್ತಾ ಇದ್ದಾರೆ, ಅವ್ರ ಉದ್ದೇಶ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಉದ್ದೇಶ ಇರ್ಬೇಕು ಅಲ್ವಾ? ಒಂದು ಒಳ್ಳೆ ಉದ್ದೇಶ ಇರೋದ್ರೆ ಒಂದು ಒಳ್ಳೆ ಕೆಲಸ ಆಗ್ಲೇ ಆಗುತ್ತೆ. ಆ ಒಂದು ಕೆಲಸನ ನಾವೆಲ್ಲ ಸೇರಿ ಮಾಡೋಣ. ಈ ಅಸೋಸಿಯೇಷನ್ ಇನ್ನೂ ಗಟ್ಟಿ ಮಾಡ್ಬೇಕು. ಇಡೀ ಜಿಲ್ಲೆಯಲ್ಲೇ ನಾನು ಅನ್ಕೊಂಡಿದ್ದೀನಿ, ನಾನು ಇದರಲ್ಲೇ ಒಂದು ಜನರಲ್ ಬಾಡಿ ಮೀಟಿಂಗ್ ಅಂತ ಇಡೀ ಸ್ಟೇಟ್ ಪ್ರೆಸಿಡೆಂಟು ಸೆಕ್ರೆಟರಿ ಎಲ್ಲ ಕಳ್ಸ್ಬಿಟ್ಟು ಕೋಲಾರದಲ್ಲಿ ಒಂದು ಸಮಾವೇಶ ಮಾಡ್ಲೇ ಮಾಡ್ಬೇಕು, ಮಾಡ್ತೀನಿ ಅಂತ ಮೇಡಮ್ ಅದು ಅಂತ ಹೇಳಿದ್ದೀನಿ. ಬಟ್ ಇದೇ ತರ ಒಂದು ನಮ್ಮ DC ಸಾಹೇಬ್ರು ಬರೇ ಈಗ ರಿಟೈರ್ಡ್ ಆಗ್ತಾ ಇದ್ದಾರೆ, ಅವ್ರಿಗೊಂದು ನಮ್ಮ ಜಿಲ್ಲಾ ಅಸೋಸಿಯೇಷನ್ ಇಂದ ಎಲ್ಲ ತಾಲೂಕುಗಳು ನೀವೆಲ್ಲ ಇನ್ನು ನಾನು ಬರೀ ಇಷ್ಟು ಜನಕ್ಕೆ ನಾನು DC ಸಾಹೇಬ್ರಿಗೆ ಬಂದು ಸನ್ಮಾನ ಮಾಡೋದು ಅಷ್ಟೊಂದು ಚೆನ್ನಾಗಿ ಇಡೀ ಡಿಸ್ಟಿಕ್ ಅಲ್ಲಿ ಪ್ರತಿಯೊಬ್ಬ ಕೆಮಿಸ್ಟನ್ನು ಅವತ್ತಿನ ದಿನ ಬರಬೇಕು. ಇಡೀ ನಾವು ಜಿಲ್ಲಾ ಸಂಘದಿಂದ ನಾವು DC ಸಾಹೇಬ್ರಿಗೆ, ನಮ್ಮ ಆಫೀಸರ್ಗೆ, ನಮಗೂ ಸಹ ಯಾರು ಕಷ್ಟಪಡ್ತಾರೋ ಅವ್ರಿಗೆ ನಾವು ಗೌರವಿಸೋಣ, ಅವ್ರನ್ನ ಒಳ್ಳೆಯ ಒಂದು ಇದರಲ್ಲಿ ನಾವು ನಡ್ಸ್ಕೊಂಡು ಹೋಗೋಣ. ಈ ಸಂಘನ ಇನ್ನೂ ಬೆಳೆಸೋಣ. ಏನೋ ಇದೆಲ್ಲ ಇನ್ನೂ ಬೆಳೆಸ್ಬೇಕಾದ್ರೆ ನಿಮ್ ಪ್ರಯತ್ನ ಅಂತೂ ಬರೀ ವ್ಯಾಪಾರ ಅಂತ ನೋಡ್ಬಿಡಿ. ನಿಮ್ಗೆ ಆ ವ್ಯಾಪಾರ ತೊಂದರೆ ಆದಾಗ ನೀವು ಬಿಡ್ಡಿಗೂ ಇಳಿಬೇಕಾಗುತ್ತೆ ಅಲ್ವಾ? ಆ ಥರ ಪ್ರತಿಯೊಬ್ಬರು ಕಷ್ಟಪಡೋಣ. ಎಲ್ಲ ಅಸೋಸಿಯೇಷನ್ ಏನಂತ ಬರೀ ಬರೀ ವಾಟ್ಸಪ್ ಫೇಸ್ಬುಕ್ ಫೋಟೋಗಳಿಗೆ ಅಂತಲ್ಲ. ಅಸೋಸಿಯೇಷನ್ ಇರೋದು ಒಬ್ಬ ಸಾಮಾನ್ಯ ಕೆಮಿಸ್ಟು, ಒಂದು ಹಳ್ಳಿಯಲ್ಲಿರೋ ಕೆಮಿಸ್ಟ್ಗೂ ಒಂದು ನ್ಯಾಯ ದೊರಕಿಸೋ ಕೆಲಸನ ನಮ್ಮ ಅಸೋಸಿಯೇಷನ್ ಯಾವಾಗಿದ್ದು ಮಾಡೇ, ನಾವು ಸುಮಾರು ವರ್ಷ ಮಾಡ್ತಾ ಇದೀವಿ, ಅದು ಮಾಡೇ ಮಾಡ್ತೀವಿ. ಬಟ್ ನಿಮ್ಮಂಥವರೆಲ್ಲ ಸಂಪೂರ್ಣ ಸಪೋರ್ಟ್ ಇರಬೇಕು. ನಮ್ಮ ರವಿ ಅಣ್ಣ ಈ ಕಾರ್ಯಕ್ರಮ ಮಾಡೋಕ್ಕೆ ನಾನು ನೀವು ಎಷ್ಟು ಸರಿ ಯಾರಿಗೆ ಫೋನ್ ಮಾಡ್ತೀರಿ ಅನ್ನೋ ಗೊತ್ತಿಲ್ಲ, ನಾನಂತೂ ರೆಗ್ಯುಲರ್ ನಮ್ಮ ಕೃಷ್ಣಮೂರ್ತಿ ಅಣ್ಣ ಇರ್ಬೋದು, ಅಯಾಜ್ ಅಣ್ಣ ಇರ್ಬೋದು, ರವಿ ಅಣ್ಣ ಇರ್ಬೋದು, ಇವ್ರ ಜೊತೆ ನಾನು ಕಂಟಿನ್ಯೂಸ್ ಆಗಿ ಇದೊಂದೇ ಅಲ್ಲ, ನಾನು ಪ್ರತಿ ತಾಲೂಕು, ಪ್ರತಿ ಹಳ್ಳಿ, ಪ್ರತಿ ಕೆಮಿಸ್ಟ್ ಜೊತೆ ನಾನು ಡೈರೆಕ್ಟ್ ಆಗಿ ನಾನು ಮಾತಾಡ್ತೀನಿ. ಯಾಕಂದ್ರೆ ನಾನು ನಮ್ಗೆ ಅನ್ನ ಕೊಡ್ತಾ ಇರೋದೇ ನಮ್ಮ ಕೆಮಿಸ್ಟು. ನಾನೊಬ್ಬ ಡಿಸ್ಟ್ರಿಬ್ಯೂಟರ್ ಆಗಿ ನಾವು ಅದ್ರಲ್ಲಿ ಅನ್ನ ತಿಂತಾ ಇದೀವಿ, ಅನ್ನಕ್ಕೆ ಗೌರವ ಕೊಡ್ಬೇಕು, ಆ ಕೆಮಿಸ್ಟ್ಗೆ ನ್ಯಾಯ ಒದಗಿಸ್ಬೇಕು. ನಾನೇನೋ ಇವಾಗ ಮ್ಯಾನೇಜಿಂಗ್ ಕಮಿಟಿ ಮೆಂಬರು ನಮ್ ಗುರುಗಳೇ ನಾನು ಮಾಡಿರೋದು. ಯಾಕಂದ್ರೆ ನನ್ನ ಹತ್ರ ಏನೋ ಗುರುತಿಸಿದ್ರೆ ನಾವು ಈಗ ಅಲ್ವಾ, ನಾವು ಮಾಡ್ತಾ ವ್ಯಾಪಾರ, ಆ ಮಾಡೋ ವ್ಯಾಪಾರದಲ್ಲಿ ನಾವ್ ಎಷ್ಟು ನಮ್ ಯಾರಿಗೇನ್ ಅನ್ಸುತ್ತೆ ಇಲ್ಲ, ನಮ್ಮ ಆತ್ಮಸಾಕ್ಷಿಗೆ ನಾವು ಕರೆಕ್ಟ್ ಆಗಿರ್ಬೇಕು ಅಲ್ವಾ? ಅದೊಂದಿತ್ತಂದ್ರೆ ನೀವು ಯಾರು ಬೇಕಾದ್ರೂ ಡೈರೆಕ್ಟ್ ಆಗಿ ನೀವು ಯಾರನ್ ಬೇಕೋ ಮಾತಾಡೋಕ್ಕೂ ನಿಮ್ಗೂ ಒಂದು ಇದಿರುತ್ತೆ. ಬಟ್ ನಾವು DC ಸಾಹೇಬ್ರ ಹತ್ರ ಮಾತಾಡಿದ್ವಿ, ನಾವು ಪ್ರತಿಯೊಂದು ನಾವ್ ಏನೇ ಮಾತಾಡ್ಲಿ DC ಸಾಹೇಬ್ರು ಇರ್ಬೋದು, MLAಗಳಿರ್ಬೋದು, MPಗಳಿರ್ಬೋದು, ಇದ್ರ ಬಗ್ಗೆ ಎಲ್ಲ ನಾವು ಧ್ವನಿ ಎತ್ತೋ ತರ ಇಡೀ ಸ್ಟೇಟ್ ಅಲ್ಲಿ, ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಊರಲ್ಲಿ ಕೋಲಾರ ಜಿಲ್ಲೆಯಲ್ಲೂ ಒಂದು ಹೆಸರಾಗ್ಬೇಕು.
ಆ ತರ ಒಂದು ಮಾದರಿ ಸಂಘ ಕಟ್ಟೋಣ. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ. ಯಾವಾಗೂ ನಾವು ನಿಮ್ ಜೊತೆ ಇರ್ತೀವಿ. ನಮ್ಮ ಸಂಘ ಯಾವತ್ತಿದ್ರು ನಾವು ಕೆಮಿಸ್ಟ್ ಪರನೇ. ಕೆಮಿಸ್ಟ್ಗೆ ಏನೇ ತೊಂದರೆ ಆದ್ರೆ ನಾವು ನಿಮ್ ಜೊತೆ ಇರ್ತೀವಿ ಅಂತ. ಲೈಸೆನ್ಸ್ ಕಂಪಲ್ಸರಿ ಮಾಡಿ ಅಂತ ಮೇಡಮ್ ಅದು ಎಲ್ಲ ಡಿಶ್ ಇನ್ಕ್ಲೂಡಿಂಗ್ ನಮ್ಮ BRM Gopala ಮೀನು ಯಾರು ಎಲ್ಲ ತಾಲೂಕಲ್ಲಿ ಹೆರಿಟೇಜು ಎಲ್ಲ ಸುಮಾರು ಒಂದು 20 ಜನ ಡಿಸ್ಟ್ರಿಬ್ಯೂಟರ್ಗಳನ್ನ ಕರೆಸಿ ಮೇಡಮ್ ಅವ್ರ ಆಫೀಸಲ್ಲಿ ಮೇಡಮ್ ಅವ್ರು ಕರೆದು ಮೀಟಿಂಗ್ ಮಾಡಿದ್ದಾರೆ. ಬಟ್ ಈಗ ಏನಾಗಿದೆ ಅಂದ್ರೆ ಇವಾಗ ಯಾವುದೇ ಪ್ರಿಸ್ಕ್ರಿಪ್ಷನ್ ಹೊರಗಡೆ ಬರ್ತಾ ಇಲ್ಲ ಮೇಡಮ್. ಎಲ್ಲ ಡಾಕ್ಟರ್ಗಳು ಸರ್ವಿಸ್ ಮೈಂಡ್ಗಿಂತ ಬಿಸ್ನೆಸ್ ಮೈಂಡ್ ಆಗೋಗಿದೆ. ನಮ್ಮದು ಇವತ್ತಿನ ದಿನ ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ ನಿಮ್ಗೆ ಗೊತ್ತಿದೆ. ಒಂದ್ 10 ರೂಪಾಯಿ ಕಸ್ಟಮರ್ಗೂ ನಾವು ಬೆಳಗ್ಗಿಂದ ಸಾಯಂಕಾಲ ಕಾಯೋ ಪರಿಸ್ಥಿತಿ ಇದೆ. ನೀವು ದಯವಿಟ್ಟು ಯಾವುದೇ ಕೆಮಿಸ್ಟ್ ಬರ್ಲಿ ಮೇಡಮ್, ಯಾರಿಗೂ ದಯವಿಟ್ಟು ನೋಡ್ಕೊಂಡು ನೀವು ಅದನ್ನ ಒಂದು ಅನುಕೂಲ ಮಾಡ್ಕೊಡಿ. ಯಾರಿಗೂ ತೊಂದರೆ ಆಗೋದು ಬೇಡ. ನಿಮ್ಮ ಕೊನೆವರೆಗೂ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ. ಯಾವುದೇ ನಮ್ಮ ಕೆಮಿಸ್ಟ್ ಅಷ್ಟೇ, ಪ್ರತಿಯೊಬ್ಬರು ನಾವು ಯಾವತ್ತೂ ನೀವು ಏನು ರೆಗ್ಯುಲೇಷನ್ ಇವತ್ತಿನ ದಿನ ಇಷ್ಟೊಂದು ವಿಷಯ ಹೇಳಿದ್ರಲ್ಲ, ಅದನ್ನ ಫಾಲೋ ಮಾಡ್ತೀವಿ. ಯಾವುದೇ ತರದ ಸಮಾಜಕ್ಕೊಂದು ಒಳ್ಳೆಯ ನಾವು ನಟ ಒಳ್ಳೆ ಒಂದು ನಾವು ಏನ್ ಕೆಮಿಸ್ಟ್ ಏನು ಅನ್ನೋದನ್ನ ಇಡೀ ಸಮಾಜಕ್ಕೆ ನಾವು ತೋರಿಸ್ತೀವಿ. ಒಂದು ನಾಗರಿಕರಾಗಿ ನಾವು ಒಂದು ನಮ್ಮ ಕರ್ತವ್ಯ ಅದು. ಆಕ್ಚುಲಿ ನಾನು ಬಂದು ನಮ್ಮ FMCG ಇದರಲ್ಲಿ ಸ್ಟೇಟ್ ಕಮಿಟಿ ಟ್ರೆಜರರ್ ಆಗಿದ್ದೇನೆ, ಡಿಸ್ಟಿಕ್ ಸೆಕ್ರೆಟರಿನೂ ಆಗಿದ್ದೇನೆ. ಈಗ ನಮ್ಮ ಕೋಲಾರ ಜಿಲ್ಲಾ ವಿಶ್ವೇಶ್ವರ ಕ್ರೀಡಾಂಗಣ ಇದಕ್ಕೆ ನಾನು ಆರ್ಗನೈಸಿಂಗ್ ಸೆಕ್ರೆಟರಿ ಮಾಡಿ. ಬಟ್ ಏನ್ ನಾವ್ ಏನ್ ಕೆಲಸ ಮಾಡ್ತೀವಿ, ಯಾರೋ ನಿಮ್ಮಂತ ಗುರುತಿಸ್ತಾರೆ ಅಲ್ವಾ? ಅದನ್ನ ನಾವ್ ಇರೋ ಸರೌಂಡಿಂಗ್ ನಾವು ಕ್ಲೀನ್ ಆಗಿ ಇಟ್ಕೊಳ್ಳೋಣ. ನಾವು ಫಸ್ಟ್ ವ್ಯಾಪಾರ ಅನ್ನೋ ದೃಷ್ಟಿಗಿಂತ ಫಸ್ಟ್ ನಾವೆಲ್ಲ ಒಟ್ಟಿಗೆ ಒಂದು ಒಳ್ಳೆ ನಾಗರಿಕ ಸಮಾಜನ ನಿರ್ಮಾಣ ಮಾಡೋಣ. ನಾವೆಲ್ಲ ಚೆನ್ನಾಗಿ ಇನ್ನೂ ಒಳ್ಳೆ ಇಂಪ್ರೂವ್ ಆಗ ಒಳ್ಳೆ ಬಿಸ್ನೆಸ್ ಡೆವಲಪ್ ಮಾಡಿ ಇನ್ನೂ ಅಪ್ಡೇಟ್ ಆಗಿ ಇನ್ನೂ ಹಳೆಯದ ಇವಾಗ ಬಿಲ್ ಬುಕ್ ಸುಮಾರು ಜನ ಎಷ್ಟೋ ಜನ ಮೇಡಮ್ ಅವ್ರು ಸಿಗೋದೇ ನಾವ್ ಹೇಳ್ತೀವಿ, ಮೇಡಮ್ ಅವರ ಹಿಂಗ್ ಹಿಂಗಿದ್ಯಪ್ಪ ಅಂತ ಹೇಳಿದಾಗ ಇಲ್ಲ ನಾವು ಐಟಮ್ ಮಾರೋದಿಲ್ಲ ಅಂದ್ರೆ ಮೇಡಮ್ ಬಂದು ಕೈ ಇಟ್ಟಾಗ ಅದೇ ಐಟಮ್ ಸಿಗುತ್ತೆ. <laughs> ಬಟ್ ಬಿಲ್ಸ್ ಹಾಕಿ ಒಳ್ಳೆ ಮೇಡಮ್ ಅವ್ರು ಕೇಳೋದು ಅದನ್ನೇ. ನೀವು ಅಟ್ಲ ಡೈಲಿ ಅವತ್ತಿಂದ ಅವತ್ತು ಬಿಲ್ಸ್ ಹಾಕೊಳ್ಳಿ. ಯಾವ ಐಟಮ್ ಏನ್ ಮಾಡ್ಬೇಕು ಹುಡುಗರ ಮೇಲೆ ಡಿಪೆಂಡ್ ಆಗ್ಬೇಡಿ. ನೀವು ಏನ್ ಮಾಡ್ಬೇಕು ಅದನ್ನ ಸಪ್ರೇಟ್ ಒಂದು ರ್ಯಾಕ್ ಮಾಡಿ ಅದನ್ನ ನೀವಿದ್ದಾಗ ಮಾತ್ರ ಅದನ್ನ ಮಾಡಿ. ಬಿಲ್ ಸೇಲ್ ಮಾಡಿದ್ಮೇಲೆ ಬಿಲ್ ಹಾಕಿ ಅಲ್ವಾ? ಇದು ಎಲ್ಲರೂ ಬಂದು ಕೇಳೋದು ಅದೇ, ನಾವು ಅದನ್ನೇ ಫಾಲೋ ಮಾಡ್ಬೇಕು. ದಯವಿಟ್ಟು ಇದು ಇಷ್ಟೆಲ್ಲ ಇವೆಲ್ಲ ನೀವು ಸೇರಿರೋದು ನಮ್ಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ಇದೇ ತರ ಮೆಟ್ಕು ಪ್ರತಿ ತಾಲೂಕುಗಳಲ್ಲೂ ಪ್ರತಿ ಒಂದು ಇದರಲ್ಲೂ ನಡೀಲಿ. ಆಕ್ಚುಲಿ ನಾನು ಇಡೀ ನಿಮ್ಮ ಮುಳಬಾಗಿಲು ಪ್ರತಿ ಒಂದು ಹೋಬ್ಳಿಗಳು ಪ್ರತಿ ಒಂದು ಇದರಲ್ಲೂ ಎಲ್ಲರನ್ನೂ ಕರ್ಸೋಣ ಅಂತಂದೆ. ಬಟ್ ಟೈಮ್ ಸಾಕಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳಕ್ಕಾಗಿಲ್ಲ. ನೆಕ್ಸ್ಟ್ ಇನ್ನೂ ಇಡೀ ಮುಳಬಾಗಿಲು ತಾಲೂಕು ಎಲ್ಲ ಹಳ್ಳಿ, ವಡ್ಡಹಳ್ಳಿ ಇರ್ಬೋದು, ನಂಗ್ಲಿ ಇರ್ಬೋದು, ತಾಯ್ಲರ್ ಎಲ್ಲ ಕೆಮಿಸ್ಟ್ಗಳು ನಮ್ಮ ಒಂದು ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇ ಇರ್ತಾರೆ.
ಬಟ್ ನೆಕ್ಸ್ಟ್ ಮಾಡ್ಬೇಕಾ, ಇನ್ನೂ ಗ್ರ್ಯಾಂಡಾಗಿ ಮಾಡೋಣ, ಇನ್ನೂ ಸಕ್ಸಸ್ ಆಗಿ ಮಾಡೋಣ, ಇನ್ನೂ ಒಂದು ಆರೋಗ್ಯಕರವಾಗಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡೋಣ. ಇದು ಸಾಮಾಜಿಕ ನಾವಿನ್ನೂ ನೆಕ್ಸ್ಟ್ ಸ್ಟೆಪ್ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಹಮ್ಮಿಕೊಳ್ರಿ. ನೀವು ಯಾವಾಗ ಬೇಕಾ ಕರೀರಿ, ನಾವು ಬಂದೀವಿ, ಎರಡು ಹೊತ್ತು ಊಟ ಮಾಡ್ಕೊಂಡು ಹೋಗ್ತೀವಿ ಅಲ್ವಾ?
ನೀನು ಕೂತ್ಕೋಪ್ಪ, ಕೊಡಿಲಿ.